ಮೂಲ ನಿವಾಸಿಗಳಾದ ತಾವುಗಳು ಈಗ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಂತ ಹೇಳಿ ಯಾವುದೆಲ್ಲೋ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ. ಅದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲದೆ ಕೊಡವರು ಯಾರು ಅಂತ ಹೇಳಿದ್ರೆ ನಿಮ್ಮ ಅಣ್ಣಂದಿಯರಾಗಿರ್ಬೋದು, ಕೊಡವ ಮುಸ್ಲಿಮರು ನಿಮ್ಮ ತಮ್ಮಂದಿರಾಗಿರ್ಬೋದು. ಒಂದು ಸಮಯ ನೀವೇ ಅಣ್ಣಂದಿರಾಗಿರ್ಬೋದು ಅಥವಾ ನಾವೇ ತಮ್ಮಂದಿರಾಗಿರ್ಬೋದು. ನಮ್ಮ ಈ ಕೊಡಗಿನಲ್ಲಿ ಒಂದು ಕೋಪರೇಷನ್ ಅಂತ ಹೇಳಿದ್ರೆ ಹೊಂದಾವಣಿಕೆ ಬೇಕಾಗ್ತದೆ. ನಾವು ಮುಸ್ಲಿಂ, ನೀವು ಹಿಂದೂ, ನೀವು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀರಾ, ಗಿಡ ಮರಗಳಿಗೆ ಪೂಜೆ ಮಾಡ್ತೀರಾ, ನಾವು ಅಲ್ಲನ್ನ ಪ್ರಾರ್ಥನೆ ಮಾಡ್ತೇವೆ ಅಂತ ಹೇಳಿ.
ದಿನು ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ಬೇಕಾಗ್ತದೆ. ಯಾಕಂದ್ರೆ ಈ ತೆಂಗಿನಕಾಯಿಯನ್ನ ಇಟ್ಟಿರುವಂತಹ ಸ್ಟ್ಯಾಂಡ್ ಅನ್ನ ಅವರು ನಮಗೆ ಬಹಳ ಪ್ರೀತಿಯಿಂದ ಉದಾರವಾಗಿ ಅವರು ನೀಡಿದ್ದಾರೆ. ಯಾಕಂದ್ರೆ ಅವರು ಈ ಕಂಡಂಗಾಲ ಗ್ರಾಮದ ಈ ಶಾಲೆಯಲ್ಲಿ ನಾವು ಈ ಒಂದು ಸ್ಪರ್ಧೆಯನ್ನ ಆಯೋಜಿಸಿದ್ದೇವೆ ಅಂತ ಹೇಳುವಂತ ಒಂದು ವಿಚಾರವನ್ನ ಅವರ ಮುಂದಿಟ್ಟಾಗ ಮೊದಲು ನಾವು ಅವರು ಈ ಈ ಸ್ಪರ್ಧೆ ನಡೆಸುವ ಬಗ್ಗೆ ನಾವು ಮೊದಲು ಆ, ಚರ್ಚೆ ಮಾಡಿದ್ದು, ಸಮಾಲೋಚನೆ ಮಾಡಿದ್ದೇ ನಮ್ಮ ದಿನು ಅವರೊಂದಿಗೆ. ಅವರು ಆ ಕ್ಷಣದಲ್ಲೇ ಬಹಳ ಸಂತೋಷದಿಂದ ಒಪ್ಪಿ ಒಪ್ಪಿ ನನ್ನ ಎಲ್ಲ ರೀತಿಯ ಪೂರ್ಣ ಸಹಕಾರವನ್ನ ಈ ಸ್ಪರ್ಧೆಗೆ ನೀಡ್ತೇವೆ ಅಂತ ಹೇಳುವಂತ ಒಂದು ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆ ನಮ್ಗೆ ನಿರೀಕ್ಷೆಗೂ ಮೀರಿ ಅವರು ಅದನ್ನ ನಮ್ಗೆ ಸ್ಪಂದಿಸಿದ್ದಾರೆ. ಬಹುಶಃ ನಾವು ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೇಳಿದಾಗೆ ನಮ್ಮ ಊರಿನಲ್ಲೇ ನಾವು ಇಟ್ಟಿದ್ರು ಕೂಡ ಇಷ್ಟು ನಮ್ಗೆ ಬೆಂಬಲ ಸಿಗ್ತಿರ್ಲಿಲ್ಲ. ಆದ್ರೆ ಕಂಡಗಾಲದಂತ ಈ ಗ್ರಾಮದಲ್ಲಿ ನಮ್ಮ ಕೊಡವ ಮುಸ್ಲಿಮನ ಕೌಟುಂಬಿಕ ಈ ಒಂದು ಸ್ಪರ್ಧೆಗೆ ಅವರು ನೀಡಿದಂತಹ ಸಹಕಾರ ನಿಜಕ್ಕೂ ಅವಿಸ್ಮರಣೀಯ. ಹಾಗೆ ಈ ಕಾರ್ಯಕ್ರಮಕ್ಕೆ.
ನೆರವೇತೋಯ್ಕ ದಿನವೆಂಗೆಲ್ಲ ತಕ್ಕಂತೆ ರಫೀಕ್ ರಿಂಗಲ ಫಂಡೆ ಎಂತ ಚಂಗಿ ಇದಂಗೆ ಮುಂಜಾನೆ ನಾಕೆಂತ ಖುಷಿ ಅನ್ಚಂಗಿ ಕೊಡವ ಮುಸ್ಲಿಂ ಕಪ್ ಅನ್ನೋಂಥದ್ದು ಭಾರಿ ಖುಷಿ ಹಚ್ಚಿ ನಂಗೆ ಇದೇ ಥರ ಅವ್ರು ಕಪ್ ಮಾಡೋದು ಉಳೋಡ ನೋಯ್ತು ಕಂಡಿದ್ದೆ ನಾನು. ಈ ಥರ ನಂಗೆಲ್ಲ ಕೊಡೋ ತಕ್ಪರಿಯಗಳೆಲ್ಲ ಕೂಡಿತ್ ಮಾಡೋದು ಎಂಥವ್ರು ತಕ್ಪರಿಯೋ ಗಂಚಿ ಕೊಡೋ ತಕ್ಪರಿಲ್ಲ ಮುಸ್ಲಿಂ ಕೊಡೋ ಮಾಪಳೆ ಉಂಟು ಕೊಡೋ ತಕ್ಪರ್ಲೆ ಅಂದೆ. ಆ ಪ್ರಾಜೆಕ್ಟ್ ಅಂಡಿತು ದಿನಕ್ಕೂ ಇದರ ಮಧ್ಯೆ ಮಾಡೋಣ ನಂಗೆಲ್ಲ ಕೂಡಿತ್ತು ಅಂದು ಆಯ್ತು. ನೆಕ್ಸ್ಟ್ ನಾವು ಮಾಡೋಣ ನಿಂತು ಎಂಥವ್ರ ಸಂದರ್ಭದ ದಿನಕ್ಕೆ ಹಾಕಿವಂತ ನೇರವಾಯ್ತು ಖುಷಿ ಹಚ್ಚಿ ಇದೇ ಥರ ಎಲ್ಲ ಕೊಡುವ ಕೊಡೋ ತಕ್ಕೊರೆಯ ಭಾಷೆಗಂಗ ಮುಸ್ಲಿಂ ಕೊಡುವ ಎಲ್ಲ ಕೂಡಿದ್ದು ಮಾಡುವಂಥವ್ರು ಫಂಕ್ಷನ್ ಆಡೋದು ನಾನು ಖುಷಿ ಪಡುವುದು. Thank you.
ಗಣ್ಯರೇ, ನಿಜವಾಗ್ಲೂ ಒಂದು ಸಂತೋಷದಂತ ಸಂತೋಷದ ಸಂದರ್ಭ. ಯಾಕಂತ ಹೇಳಿದ್ರೆ, ಆಗಲೇ ರಫೀಕ್ ರವರು ಹೇಳಿದಾಗೆ ನಾವು ಈ ಒಂದು Kodava Muslim sports academy academy ರೂಪುಗೊಂಡು ಒಂದು ಕೇವಲ ಆರು ತಿಂಗಳು ಮಾತ್ರ ಆಗಿದೆ. ಈ ಆರು ತಿಂಗಳಲ್ಲಿ ನಾವೊಂದು ಈವೆಂಟ್ ಅನ್ನು ಯಾವುದು ಮಾಡುವ ಅಂತೇಳಿ ನಾವು ಚರ್ಚೆ ಮಾಡಿದಾಗ ಮೊದಲನೇದಾಗಿ ಕೊಡವ ಮುಸ್ಲಿಂ ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಒಂದು ತೋಕ್ ಫೆಸ್ಟ್ ಮಾಡುವ ಅಂತೇಳಿ ನಾವೆಲ್ಲರೂ ನಿರ್ಧರಿಸಿ ಆ ತೋಕ್ ಫೆಸ್ಟಿಗೆ ಫಸ್ಟ್ ಆಗಿ ನಾವು ಬಂದು ಕಂಡಂಗಾಲದಲ್ಲಿ ಚರ್ಚೆ ಮಾಡಿದ್ದೆ ನಮ್ಮ ಸ್ನೇಹಿತರಾದ ಅಪ್ಪನೆರವಂಡ ಟಿನೂರವರ ಹತ್ರ. ಅವರು ನಿಜವಾಗಲೂ ಆ ದಿನ ಕೊಟ್ಟಂತ ಪ್ರೋತ್ಸಾಹ ಇವತ್ತು ಈ ವೇದಿಕೆ, ಇವತ್ತಿನ ಈ ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ತಲುಪಿದೆ. ನಿಜವಾಗ್ಲೂ ಸಂತೋಷದ ವಿಷಯ ಸರ್. ಇನ್ನು ಮುಂದೆ ಕೂಡ ನಮ್ಮ ಇವಾಗ ನವೀನ್ ಸರ್ ಅವರು ಹೇಳಿದ ರೀತಿಯಲ್ಲಿ ಕೊಡವ ಮುಸ್ಲಿಂ ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಕೊಡಗಿನ ಮೂಲ ನಿವಾಸಿಗಳ ಒಂದು ಈವೆಂಟ್ ಅನ್ನು ಅತಿ ಶೀಘ್ರದಲ್ಲೇ ಕೊಡಗಿನ ಮೂಲ ನಿವಾಸಿಗಳ ಒಂದು ಈವೆಂಟ್ ಅನ್ನು, ಅದು ಯಾವುದಾದ್ರೂ ಒಂದು ಒಳ್ಳೆಯ ಒಂದು ಈವೆಂಟ್ ಅನ್ನು ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ತಮಗೆ ಭರವಸೆಯನ್ನು ನೀಡ್ತಾ ಇದ್ದೇವೆ. ಹಾಗೆ ತಮ್ಮ ಸಹಕಾರ, ಎಲ್ಲ ರೀತಿಯ ಸಹಕಾರ ನಮಗೆ ಕೊಟ್ಟಿದ್ದೀರಾ. ಇನ್ನು ಮುಂದೆಯೂ ಕೂಡ ನಮಗೆ ಇದೇ ರೀತಿಯ ಸಹಕಾರ ಕೊಡ-, ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿ, ತಾವು ಇಲ್ಲಿ ಆಗಮಿಸಿ ನಮಗೆ ತಮ್ಮ ಕರೆ, ನಮ್ಮ ಕರೆಗೆ.
ಅಲ್ಲ, ಫೋರ್ ಪಾಯಿಂಟ್ ಏಟ್.
ಪ್ರಥಮವಾದಂತಹ ಕೊಡವ ಮುಸ್ಲಿಂ ಮನೆತನಗಳ ನಡುವಿನ ತೆಂಗಿನಕಾಯಿ ಗುಂಡೊಡೆಯುವಂತಹ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿ ಬಂದಿದ್ದಕ್ಕೆ ಮೊದಲನೇದಾಗಿ ಈ ಒಂದು ಮೈದಾನವನ್ನು ನಮಗೆ ನೀಡಿದಂತಹ ಈ ಒಂದು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು, ಸದಸ್ಯರು ಹಾಗೂ ಇಲ್ಲಿನ ಕ್ರೀಡಾ ಸಮಿತಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೂ, ಈ ಊರಿನ ನಮ್ಮೊಂದಿಗೆ ಯಾರೆಲ್ಲ ಸಹಕಾಯ ಸಹಕಾರವನ್ನು ನೀಡಿ ಮೊನ್ನೆಯಿಂದ ನಮಗೆ ಇಲ್ಲಿನ ಈ ಒಂದು ಶೂಟೌಟ್ ಪ್ರೋಗ್ರಾಮನ್ನು ಯಶಸ್ವಿಯಾಗಿ ನಡೆಸಲು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ.
നിങ്ങൾ കുറച്ച് ഇങ്ങോട്ട് വരണം. എങ്ങനെ ആക്കിയിട്ട് കുറച്ച് നിങ്ങൾ അവിടെ സൈഡ് ഉണ്ടല്ലോ, ഇങ്ങോട്ട് വാ. അല്ല അല്ല, ഇങ്ങോട്ട് ഒത്തി വാ. ആ, അങ്ങനെ അങ്ങനെ. നീ എത്ര മോനെ? നീ ഇങ്ങോട്ട് വാ. നീ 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 ആ, അങ്ങനെ. ആ.